ಅಪ್ಪ ತಂದೆ ಭಗವಂತ, ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ, ಎಲ್ಲರೂ ಚೆನ್ನಾಗಿರ್ಲಿ ತಂದೆ. ಓಂ ನಮಃ ಶಿವಾಯ.
ತಾತ, ಕಾಫಿ ತಗೊಂಡ್ಬರ್ತೀನಿ. ಇಲ್ಲೇ ಕುತ್ಕೋತೀರಾ, ಇಲ್ಲ ಅಂತಂದ್ರೆ ಅಲ್ಲಿ ಹಾಲಲ್ಲಿ ಬರ್ತೀರಾ?
ಬರ್ತೀನಮ್ಮ, ಅಲ್ಲೇ ಬರ್ತೀನಿ ನಡಿ. ಕಾಫಿ ತಂದು ಅಲ್ಲೇ ಇಡು, ಬರ್ತೀನಿ.
ಸರಿ ತಾತ, ಆಯ್ತು. ಹಲೋ ಶಿಲ್ಪ. ಹಾ ನಿಸರ್ಗಕ್ಕ ಬನ್ನಿ. ನೀನು ಓದ್ಕೋತಾ ಇದೀಯಾ? ಸರಿ, ಹಂಗಾದ್ರೆ ಓದ್ಕೋ. ನಾನು ಆಮೇಲೆ ಸ್ವಲ್ಪ ಓದ್ ಬಿಟ್ಕೊಂಡ್ ಬರ್ತೀನಿ, ಆಯ್ತಾ? ಹಂಗೇನಿಲ್ಲ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ, ಜಸ್ಟ್ ರಿವೈಸ್ ಮಾಡ್ತಾ ಇದ್ದೆ ಅಷ್ಟೇ. ಬನ್ನಿ ಅಕ್ಕ, ಕುತ್ಕೊಳ್ಳಿ. ಮತ್ತೆ ನಿನ್ ಸ್ಟಡೀಸ್ ಎಲ್ಲ ಹೆಂಗ್ ನಡೀತಾ ಇದೆ? ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ? ಹಾ ಅಕ್ಕ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇನ್ನೇನು 1.5 ವರ್ಷ 2 ವರ್ಷ ಹತ್ತತ್ರ ಅನ್ಕೊಳ್ಳಿ, ಆಮೇಲೆ ನನ್ನ ಸ್ಟಡೀಸ್ ಎಲ್ಲ ಮುಗ್ದೋಗ್ಬಿಡುತ್ತೆ. ಆರಾಮಾಗಿ ಅವಾಗ ಓದ್ಕೊಳೋ ಟೆನ್ಷನ್ ಇರಲ್ಲ. ಮತ್ತೆ ನಿಮ್ಗೆ ಈ ಮನೆ ಎಲ್ಲ ಸೆಟ್ ಆಯ್ತಾ? ಎಲ್ಲರೂ ಚೆನ್ನಾಗಿ ಹೊಂದ್ಕೊಂಡ್ರಾ? ಏನು ಪ್ರಾಬ್ಲಮ್ ಇಲ್ಲ ತಾನೇ? ಇಲ್ಲ ಶಿಲ್ಪ, ಏನ್ ಪ್ರಾಬ್ಲಮ್ ಇಲ್ಲ. ಇನ್ನ ಸ್ವಲ್ಪ ಸೆಟ್ ಆಗೋದಿದೆ ಅನ್ಕೋ. ಪರವಾಗಿಲ್ಲ, ನಿಧಾನ ಸೆಟ್ ಆಗೋಗುತ್ತೆ. ಮತ್ತೆ ಅಮ್ಮ ಮತ್ತೆ ನಾನು ಇಲ್ಲಿರೋದು ನಿಮ್ಗೇನ್ ಬೇಜಾರಿಲ್ಲ ಅಲ್ವಾ? ಇಲ್ಲಪ್ಪ, ಯಾಕೆ ನೀನ್ ಯಾಕೆ ಹಂಗ ಅನ್ಕೋತಾ ಇದೀಯಾ? ಅಲ್ಲ, ನಾನು ಓದ್ಕೊಳಕ್ಕೆ ಅಂತ ಬಂದಿದ್ದು, ಆದ್ರೆ ಅಮ್ಮ ಯಾಕೋ ಗೊತ್ತಿಲ್ಲ ಇಲ್ಲೇ ಇದ್ಬಿಟ್ಟಿದ್ದಾರೆ. ಇರ್ಲಿ ಬಿಡು ಶಿಲ್ಪ, ಯಾಕೆ ಪ್ರಾಬ್ಲಮ್ ಏನಿಲ್ಲ ಬಿಡು, ಇನ್ನ ಒಳ್ಳೇದಾಯ್ತಲ್ವಾ, ನಮ್ ಜೊತೆ ಎಲ್ಲ ಇರ್ತಾರೆ, ಹಂಗಾಗಿ ಏನ್ ಪ್ರಾಬ್ಲಮ್ ಇಲ್ಲ ಬಿಡು. ಒಂದೊಂದ್ಸಲ ಅಮ್ಮ ಸ್ವಲ್ಪ ರೂಢಾಗಿ ಮಾತಾಡ್ತಾರೆ, ನೀವೇನ್ ಬೇಜಾರಾಗ್ಬೇಡಿ. ಅಲ್ಲ, ನಿಮ್ ಜೊತೆ ಆತರ ಯಾವತ್ತೂ ಮಾತಾಡಿಲ್ಲ ಅಲ್ವಾ? ನನ್ ಜೊತೆನಾ? ಇಲ್ಲ, ಆತರ ಏನ್ ಮಾತಾಡಿಲ್ಲ. ಅಮ್ಮನ್ ಸ್ವಭಾವನೇ ಹಂಗೆ, ಸ್ವಲ್ಪ ಕಠಿಣವಾಗಿ ಮಾತಾಡ್ತಾರೆ, ಆದ್ರೆ ಒಳ್ಳೆಯವರು ಅವರು. ಶಿಲ್ಪ, ನಿನ್ಗೆ ಹೋಗೋದಕ್ಕೆ ಬರೋದಕ್ಕೆ ತೊಂದರೆ ಆಗ್ತಾ ಇರ್ಬೇಕಲ್ವಾ? ಹ್ಞೂ ನಿಸರ್ಗ ಅಕ್ಕ, ತೊಂದರೆ ಆಗ್ತಾ ಇದೆ. ಒಂದೊಂದ್ಸಲಿ ಬಸ್ ಮಿಸ್ ಆಗ್ಬಿಡುತ್ತೆ, ಒಂದೊಂದ್ಸಲಿ ಆಟೋ ರಿಕ್ಷಾ ಸಿಗೋದೇ ಇಲ್ಲ. ಅವಾಗೆಲ್ಲ ಮಾಮನ್ ಕೇಳ್ಬೇಕಾಗ್ಬಿಡುತ್ತೆ. ನನಗೂ ಅದೊಂಥರ ಬೇಜಾರೇ, ಯಾಕಂದ್ರೆ ಮಾಮನ್ಗೆ ಬೇರೆ ಕೆಲಸ ಎಲ್ಲ ಇರುತ್ತಲ್ವಾ. ನಾನು ಕೇಳಿದ್ರೆ ಮತ್ತೆ ಮಾಮ ಕೋಪ ಮಾಡ್ಕೋತಾರೆ. ಏನ್ ಮಾಡ್ಲಿ, ಬೇರೆ ಆಪ್ಷನ್ ಇಲ್ದಂಗೆ ಕೇಳ್ಬೇಕಾಗುತ್ತೆ. ಅಲ್ಲ, ನೀನ್ ಯಾಕೆ ಪರ್ಮನೆಂಟ್ ಆಗಿ ಅಂದ್ರೆ ಕಾಲೇಜ್ ಮುಗಿಯೋವರೆಗೂ ಯಾವ್ದಾದ್ರು ಆಟೋ ಆತರ ಬುಕ್ ಮಾಡ್ಕೋಬಾರ್ದು? ಅಂದ್ರೆ ಕರ್ಕೊಂಡೋಗ್ ಬಿಡೋದು, ಕರ್ಕೊಂಡ್ ಬರೋದು ಆತರ? ಆತರ ನನ್ಗೆ ಯಾವತ್ತೂ ಅನ್ಸಿಲ್ಲ. ಅಂದ್ರೆ ಬಸ್ ಬರುತ್ತೆ ಬಿಡಿ, ಅದೇನು ಪ್ರಾಬ್ಲಮ್ ಇಲ್ಲ. ಯಾವಾಗೂ ರೇರ್ ಆಗಿ ಒಂದೊಂದ್ಸಲ ಬಸ್ ಮಿಸ್ ಆಗುತ್ತೆ. ಹೌದಾ? ಮತ್ತೆ ನಿಮ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಇಲ್ವಾ? ಹಾ, ಇದಾನೆ, ಒಬ್ಬ ಅಣ್ಣ ಇದಾನೆ, ಶಂಕರ್ ಅಂತ ಅವನ ಹೆಸರು. ಮತ್ತೆ ಒಬ್ರು ಅತ್ತಿಗೆ ಇದಾರೆ, ಅಂದ್ರೆ ಅಣ್ಣ ಅತ್ತಿಗೆ ಇರ್ತಾರೆ, ಅಲ್ಲಿ ಊರಲ್ಲಿ ಇದಾರೆ ಬಿಡಿ. ಮತ್ತೆ ನಾನು ಅಷ್ಟೇ, ಯಾರು ಇಲ್ಲ. ನನಗೂ ಒಂಥರ ಚೆನ್ನಾಗ್ ಅನ್ನಿಸ್ತು ಬಿಡು. ನೀನ್ ಇದೆಯಲ್ಲ, ಹಂಗಾಗಿ ಏನಾದ್ರೂ ಶೇರ್ ಮಾಡ್ಕೊಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ನಿಸರ್ಗ, ನಿಸರ್ಗ, ಆಂಟಿ ಕರೀತಾ ಇದ್ರೆ. ಆಂಟಿ ಬಂದೆ. ಅಲ್ಲಮ್ಮ, ನೀನು ಇಲ್ಲೇನ್ ಮಾಡ್ತಾ ಇದೀಯಾ? ಅದು ಶಿಲ್ಪ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೆ, ಮಾತಾಡ್ತಾ ಇದ್ದೆ. ಹೇಳಿ ಆಂಟಿ. ಅಲ್ಲ, ಶಿಲ್ಪನ್ ಜೊತೆ ನಿಮ್ಗೇನ್ ಮಾತುಕತೆ? ಹಾ, ಸ್ವಲ್ಪ ಬಾ, ಒಂಚೂರು ಕೆಲಸ ಇದೆ. ಅಮ್ಮ, ಏನ್ ನೀನು? ಅಲ್ಲ, ಇವ್ರಿಗೇನ್ ಕೆಲಸ ಮಾಡಿಸ್ತಾ ಇದೀಯಾ? ಯಾಕೆ? ಯಾಕೆ ಅಂದ್ರೆ ನಮ್ಮನೆ ಕೆಲಸ ನಾವು ಮಾಡ್ದಂಗೆ ಇನ್ಯಾರು ಮಾಡ್ತಾರೆ? ಅಲ್ಲಮ್ಮ, ಇಬ್ರು ಕೆಲಸದವ್ರು ಇದ್ರಲ್ಲ, ಯಾಕೆ ನಾನು ನೋಡ್ತಾನೆ ಇದ್ದೀನಿ 2 ವಾರದಿಂದ ಇಬ್ರು ಕೆಲಸದವ್ರು ಬರ್ತಾನೆ ಇಲ್ಲ ಮನೆಗೆ, ಏನಾಯ್ತು? ಅದಾ, ಅವ್ರಿಗೇನೋ ತೊಂದ್ರೆ ಆಯ್ತಂತೆ, ಅದಕ್ಕೆ ನಾವು ಬರಲ್ಲ ಇನ್ಮೇಲೆ ಅಂತ ಹೇಳಿ ಹೊರಟೋದ್ರು.
ಏನು ಹೊರಟೋದ್ರ? ಆಯ್ತು, ಹೊರಟೋದ್ರೆ ಹೋದ್ರು. ಬೇರೆ ಯಾರನ್ನಾದ್ರೂ ತಗೋಬೇಕಲ್ವಾ ಕೆಲ್ಸಕ್ಕೆ? ಅಲ್ಲ, ನೀವು ಈ ಮನೆ ಸೊಸೆಗೆ ಎಲ್ಲಿ ಕೆಲಸ ಮಾಡ್ತಾ ಇದೀಯಾ? ಮನೆನೇ ಅವ್ರದ್ದು ಅಂದ್ಮೇಲೆ ಅವ್ರು ಮಾಡ್ದಂಗೆ ಇನ್ಯಾರು ಮಾಡ್ತಾರಮ್ಮ? ನಿಸರ್ಗ ನಡಿ. ಇಲ್ಲ, ಎಲ್ಲ ಕೆಲಸ ಮುಗ್ದಿತ್ತಲ್ಲ ಆಂಟಿ, ಏನ್ ಕೆಲಸ ಬಾಕಿ ಇತ್ತು? ಅದೇನಿಲ್ಲಮ್ಮ, ವಿಮ್ಲಂದು ಒಂದ್ 6-7 ಕಾಟನ್ ಸೀರೆ ಇದೆ, ಅದನ್ನೆಲ್ಲ ನೀಟಾಗಿ ಒಗೆದ್ಬಿಟ್ಟು ಗಂಜಿ ಇಡ್ಬೇಕು. ಅದಾದ್ಮೇಲೆ ನೀಟಾಗಿ ಒಣಗಾಕಿ ಐರನ್ ಮಾಡಿ ಎತ್ತಿಡ್ಬೇಕು. ಅಷ್ಟೇ ಕೆಲಸ. ಅಮ್ಮ, ಏನ್ ನೀನ್ ಹೇಳ್ತಾ ಇರೋದು? ಅಲ್ಲ, ಅತ್ತೆ ಕಾಟನ್ ಸೀರೆಗಳನ್ನೆಲ್ಲ ಒಗೆಯೋದಕ್ಕೆ ಇವ್ರಿಗೆ ಕೇಳ್ತಾ ಇದೀಯಾ? ಅಲ್ಲ, ಅದು ಒಗೆಯೋದಕ್ಕಂತಾನೆ ಒಬ್ರು ಬರ್ತಿದ್ರಲ್ವಾ? ಬಟ್ಟೆ ಒಗೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆಲ್ಲ ಎಲ್ಲದಕ್ಕೂ ಒಬ್ರು ಕೆಲಸದವ್ರು ಬಂದು ಹೋಗ್ತಾ ಇದ್ರಲ್ಲ, ಏನಾಯ್ತು? ಅಮ್ಮ, ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದೀಯ ನೀನು. ಅಯ್ಯೋ, ನಾನ್ ಹೇಳ್ತಾ ಇಲ್ಲಮ್ಮ, ಇದೆಲ್ಲ ವಿಮಲಾನೇ ಹೇಳಿದ್ದು. ನೀನೇನೇನೋ ತಪ್ಪು ತಿಳ್ಕೊಂಬೇಡಮ್ಮ ಶಿಲ್ಪ. ಬಾ ನಿಸರ್ಗ, ಬಟ್ಟೆ ನೀರಲ್ಲಿ ನೆನ್ಸಿಟ್ಟಿರ್ತೀನಿ, ಬೇಗ ಬಂದು ಒಗ್ದಾಕು. ಆಯ್ತಂಟಿ, ಸರಿ. ನಿಮ್ಗೆ ಪಾಪ ಕೆಲಸ ಜಾಸ್ತಿ ಆಗೋಯ್ತಾ? ನೀವ್ ಇದೆಲ್ಲ ತವ್ರ ಮನೇಲಿ ಮಾಡಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಹೌದು, ನಾನು ಇದೆಲ್ಲ ನಾನು ಮಾಡಿರ್ಲಿಲ್ಲ. ಪರವಾಗಿಲ್ಲ, ಇನ್ನೇನ್ ಮಾಡೋದು, ಕೆಲಸದವರು ಸಿಗ್ಲಿಲ್ವಲ್ಲ. ಕೆಲಸದವ್ರು ಸಿಗೋರ್ಗು ಒಂಚೂರು ಕೆಲಸ ಇರುತ್ತಷ್ಟೇ, ನೋಡೋಣ. ನಾನ್ ಬರ್ತೀನಿ ಶಿಲ್ಪ, ಯಾವಾಗಾದ್ರೂ ಫ್ರೀ ಇದ್ದಾಗ ಮಾತಾಡೋಣ. ಓಕೆ ಸರಿ ಅಕ್ಕ, ಆಯ್ತು. ಅಲ್ಲ, ಅಮ್ಮ ಯಾಕೆ ನಿಸರ್ಗಕ್ಕಂಗೆ ಇಷ್ಟೊಂದು ಕೆಲಸ ಹೇಳ್ತಾ ಇದಾರೆ? ಅಲ್ಲ, ಇಷ್ಟು ಕೆಲಸ ಅವರು ಕೂಡ ಮಾಡಲ್ಲ, ಅಂತದ್ರಲ್ಲಿ ಕೆಲಸದವ್ರನ್ನ ತೆಗ್ದಾಕಿದ್ದೇವ್ರು? ನನಗನ್ಸುತ್ತೆ ಅವ್ರಾಗ ಅವರೇ ಹೋಗಿಲ್ಲ, ಇವರೇ ತೆಗ್ದಾಕಿರ್ತಾರೆ. ಯಾವ್ದಕ್ಕೊಂದ್ಸಲ ಮಾಮನ ಹತ್ರ ಮಾತಾಡೋದು ಒಳ್ಳೇದು. ನೋಡು ನಿಸರ್ಗ, ಇವೆಲ್ಲ ವಿಮಲನ್ ಬಟ್ಟೆಗಳು, ಹುಷಾರಾಗಿ ಹೋಗಿ ಆಯ್ತಾ? ನಾನ್ ಹೇಳ್ತಾ ಇಲ್ಲಪ್ಪ, ವಿಮಲನ ಹೇಳಿದ್ದು, ನಿಸರ್ಗನ್ ಕೈಯಲ್ಲೆಲ್ಲ ಬಟ್ಟೆ ಎಲ್ಲ ಒಗ್ಸಾಕ್ಬಿಡು ಅಂತ. ಹಾ, ಇಷ್ಟೊಂದ ಯಾಕಮ್ಮ ಆಗಲ್ವಾ? ಅಲ್ಲ, ನೀನು ನಿನ್ಗೆ ಬಟ್ಟೆ ಒಗೆಯೋದು ಬರಲ್ವಾ? ಅಯ್ಯೋ, ಬಟ್ಟೆ ಒಗೆಯೋದು ಬರಲ್ಲ ಅಂದ್ರೆ ನಿಮ್ಮಮ್ಮ ಏನು ಕಲ್ಸಿಲ್ವಾ ಅಂತ ಮತ್ತೆ ಬೈತಾರೆ. ಇಲ್ಲ ಆಂಟಿ, ಬರುತ್ತೆ, ಒಗಿತೀನಿ ಬಿಡಿ ನಾನು. ಸರಿ ಸರಿ, ಎಲ್ಲ ಬೇಗ ಬೇಗ ಒಗ್ದಾಕಿ ಒಣಗಾಕ್ಬಿಟ್ಟು ಬಂದ್ಬಿಡಿ ಕೆಳಕ್ಕೆ, ಆಯ್ತಾ? ಆಂಟಿ, ನಾನು ಇನ್ನೂ ಟಿಫನ್ ಮಾಡಿಲ್ಲ, ಕೆಳಗಡೆ ಹೋಗಿ ಟಿಫನ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಏನೋ ನೀನ್ ಇನ್ನೂ ಟಿಫನ್ ಮಾಡಿಲ್ವಾ? ಅಲ್ಲ, ನಿನ್ ಗೊತ್ತಿಲ್ವಾ ಇವತ್ತು ಏಕಾದಶಿ ಅಂತ? ಇವತ್ತು ಎಲ್ಲರೂ ಉಪವಾಸ ಇರ್ತಾರಮ್ಮ. ಇವತ್ತೇನು ತಿನ್ನಂಗೆ ಇಲ್ಲ ಗೊತ್ತಾ ನಿನ್ಗೆ? ಉಪವಾಸನಾ? ಹ್ಞೂ ಆಂಟಿ, ಸರಿ ಆಯ್ತು. ಇಷ್ಟೊಂದ್ ಬಟ್ಟೆ, ಅಯ್ಯೋ, ಫಸ್ಟ್ ಬಟ್ಟೆ ಹೆಂಗ್ ಒಗ್ಯೋದಂತಾನೆ ಗೊತ್ತಿಲ್ವ ನನ್ಗೆ. ಮೊದ್ಲು ಇದಕ್ಕೆ ಸೋಪ್ ಹಾಕ್ಬಿಟ್ಟು ಆಮೇಲೆ ಬ್ರಷ್ ಮಾಡೋದು, ಮತ್ತೆ ಅದನ್ನ ನೀರಲ್ಲೇ ಅದ್ಬಿಟ್ಟು ಹಿಂಡ್ಬಿಟ್ಟು ಒಣಗಾಕೋದು. ಮೊದ್ಲೆಲ್ಲ ಅಮ್ಮ ಹೇಳ್ತಾ ಇದ್ರು, ಬಟ್ಟೆ ಒಗೆಯೋದ್ ಕಲಿ, ಅಡಿಗೆ ಮಾಡೋದ್ ಕಲಿ ಅಂತ. ಆದ್ರೆ ಇವಾಗ ನೋಡು, ಥು, ನಾನ್ ಮೊದ್ಲೇ ಅಮ್ಮನ್ ಮಾತು ಕೇಳಬೇಕಾಗಿತ್ತು, ಮೊದ್ಲೇ ಎಲ್ಲ ಕೆಲಸ ಕಲಿಬೇಕಾಗಿತ್ತು. ಅಮ್ಮ, ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊಂತೀನಮ್ಮ. ಎಷ್ಟೊಂದ್ ಕೆಲ್ಸ ಇದೆಲ್ಲ ನೀನ್ ಹೆಂಗ್ ಮಾಡ್ತಿದ್ದೆ ಅಮ್ಮ? ಅಪ್ಪ, ನನ್ನ ಕೈಲಂತೂ ಆಗ್ತಾನೆ ಇಲ್ಲಪ್ಪ. ಆದ್ರೂನು ನಾನು ಅಲ್ಲಿಂದ ಬರ್ಬೇಕಾದ್ರೆ ನೀನ್ ಹೇಳಿದ ಮಾತು ನನಗೆ ಚೆನ್ನಾಗಿ ನೆನಪಿದೆ ಅಮ್ಮ. ನಾನು ಯಾವುದೇ ರೀತಿ ನಿಮಗೆ ಕೆಟ್ಟ ಹೆಸರು ತರೋ ಕೆಲಸ ಮಾಡಲ್ಲ ಅಮ್ಮ. ಕಷ್ಟ ಆದ್ರೂ ಪರವಾಗಿಲ್ಲ, ನಾನೆಲ್ಲ ಕೆಲಸ ಮಾಡಿ ಒಳ್ಳೆ ಸೊಸೆ ಅನ್ನಿಸ್ಕೋತೀನಿ. ಅಷ್ಟಕ್ಕೂ ಇದೆಲ್ಲ ನಮ್ಮನೆ ಕೆಲಸನೇ ಅಲ್ವಾ? ಯಾರು ಮಾಡ್ತಾರೆ? ನಾನೇ ಮಾಡ್ಬೇಕು. ಎಲ್ಲ ಮಾಡ್ತೀನಿ, ಬೇಗ ಬೇಗ ಮಾಡಿ ಮುಗಿಸ್ಬಿಡ್ತೀನಿ.
ಕೈಯೆಲ್ಲ ನೋವ್ತಾ ಇದೆ. ಎಷ್ಟೊಂದು ಬಟ್ಟೆ, ಇಷ್ಟೊಂದು ಬಟ್ಟೆ ಒಗಿಬೇಕಾ? ಇದನ್ನ ಆ ಕಡೆ ಒಣಗಾಕ್ಬಿಡ್ತೀನಿ. ಎಲ್ಲ ಮುಗೀತು ಆಲ್ಮೋಸ್ಟ್. ಅಬ್ಬಾ, ತಲೆ ತಿರುಗೋ ತರ ಆಗ್ತೈತೆ. ಎಷ್ಟೊಂದು ಬಟ್ಟೆ ಒಗಿಯೋಷ್ಟೊತ್ತಿಗೆ ಕೈಯೆಲ್ಲ ನೋವು ಬಂದ್ಬಿಡ್ತಪ್ಪ. ಇನ್ಮೇಲೆ ರೂಢಿ ಆಗುತ್ತೆ ನಿಧಾನಕ್ಕೆ. ಹಾ, ಏ ಹುಡುಗಿ. ಹಾ ಆಂಟಿ ಹೇಳಿ, ಎಲ್ಲ ಒಗ್ದಿದ್ದೆಲ್ಲ ಮುಗ್ದೋಯ್ತಾ? ಹಾ ಆಂಟಿ, ಎಲ್ಲ ಒಣಗಾಕ್ಬಿಟ್ಟಿದ್ದೀನಿ. ಇದೊಂದು ಬಾಕಿ ಐತಿ, ಇದನ್ನು ಅಲ್ಲಿ ಒಣಗಾಕ್ಬಿಡ್ತೀನಿ. ಒಣಗಾಕ್ಬಿಟ್ಟು ಆಮೇಲೆ ನಾನು ಕೆಳಕ್ ಹೋಗ್ತೀನಿ. ಅದ್ ಕುಡಿಲಿ, ನಾನೇ ಒಣಗಾಕ್ತೀನಿ. ನೀನ್ ಹೋಗು. ಪರವಾಗಿಲ್ಲ ಆಂಟಿ, ಇದೊಂದೇ ತಾನೇ, ಒಣಗಾಕ್ಬಿಟ್ಟು ಹೋಗ್ತೀನಿ. ಹೇಳ್ದಷ್ಟು ಕೇಳು ನೀನು, ಕೊಡಿಲ್ಲದು, ಹೋಗು ನೀನು. ಅಲ್ಲ, ಇವ್ರು ಯಾಕೆ ಒಂದ್ಸಲ ಚೆನ್ನಾಗಿ ಮಾತಾಡ್ತಾರೆ, ಒಂದ್ಸಲ ಏನೋ. ಇವಳು ಬಟ್ಟೆ ಒಗ್ಯೋದೇನಾದ್ರೂ ವಿಮಲಾ ನೋಡ್ಬಿಟ್ರೆ ಅಷ್ಟೇ ಕತೆ. ಅದಕ್ಕೆ ವಿಮಲಾ ಬರೋಕ್ ಮುಂಚೆನೆ ನಾನೇ ಇಸ್ಕೊಂಡಿದ್ದು. ಅದಕ್ಕೆ ಇದೇನಿದು ಇಷ್ಟೊಂದ್ ಬಟ್ಟೆ? ಅಲ್ಲ, ನೀವ್ ಯಾಕೆ ಒಗ್ಯಕ್ ಹೋದ್ರಿ? ಶಬ್ಬಾ ದೇವ್ರೇ ಪರಮಾತ್ಮ ಭಗವಂತ. ಏನಿಲ್ಲ ವಿಮಲಾ, ನಮ್ಮ ಮನೇಲಿ ಕುತ್ಕೊಂಡು ಏನ್ ಮಾಡ್ಲಿ? ನಿನ್ನವೆಲ್ಲ ಕಾಟನ್ ಸೀರೆಗಳೆಲ್ಲ ಇದ್ವಲ್ಲ, ನೀಟಾಗಿ ಒಗೆದು ಗಂಜಿ ಇಟ್ಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಒಗೆದಾಕಿದ್ದೀನಿ. ಅಲ್ಲ ಅದಕ್ಕೆ ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ಅಲ್ಲ, ಮನೆಯಲ್ಲಿ ಇಬ್ರು ಮೂರ್ ಜನ ಕೆಲಸದವ್ರನ್ನ ಇಟ್ಕೊಂಡು ನೀನ್ ಯಾಕೆ ಒಗ್ಯಕ್ ಹೋಗ್ತಾ ಇದೀಯಾ? ಹೌದು, ಯಾಕೆ ಕೆಲಸದವ್ರು 2-3 ದಿವಸದಿಂದ ಬರ್ತಾನೆ ಇಲ್ಲ, ಏನಾಯ್ತು? ಅದೇನೋ ಎಮರ್ಜೆನ್ಸಿ ಕೆಲಸ ಆಯ್ತಾ ಅಂತ ಹೇಳಿದ್ರು ವಿಮಲಾ. ಅದಕ್ಕೆ ನಾನು ಸರಿ ಆಯ್ತು ಹೋಗ್ರಪ್ಪ, ನಾವು ನೋಡ್ಕೊಂತೀವಿ ಅಂತ ಹೇಳಿ ಕಳಿಸ್ಬಿಟ್ಟೆ. ಹೌದಾ, ಮತ್ತೆ ಯಾವಾಗ ಬರ್ತಾರ ಅವರು? ಅವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ವಿಮಲಾ. ಅಲ್ಲ, ಹಂಗ ಹೇಳ್ದಾಗ ನೀನು ನನ್ಗೊಂದ್ ಮಾತು ಹೇಳ್ಬೇಕು ತಾನೆ, ನಾನು ಬೇರೆ ಕೆಲವು ಕೆಲಸದವ್ರಿಗೆ ನಾ ಹುಡ್ಕೊಳ್ಳೋದು ಕೇಳ್ತಿದ್ದೆ. ಅಲ್ಲ ಕೊಡಿಲಿ ನೀವು. ಅಲ್ಲ, ನೀವ್ ಯಾಕೆ ಇದನ್ನೆಲ್ಲ ಒಣಗಾಕೊಂಡು? ಇರ್ಲಿ ಇರ್ಲಿ, ಪರವಾಗಿಲ್ಲ. ಆದ್ರೂ ಅದಕ್ಕೆ ನೀವು ತುಂಬಾ ಕೆಲಸ ಮಾಡ್ತೀರಪ್ಪ ನಮ್ಮ ಮನೆಯಲ್ಲಿ, ನನ್ಗೊಂಥರ ಅನ್ಸುತ್ತೆ. ಅಲ್ಲ, ಇಷ್ಟೆಲ್ಲ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗಿರ್ಬೋದಲ್ವಾ? ಇಲ್ಲ ಅಂದಿದ್ರೆ ನನ್ನ ಕರೆದಿದ್ರೆ ನಾನು ಒಂಚೂರು ಒಗ್ದಾಕ್ತಿದ್ದೆ. ಎಲ್ಲ ನೀವೇ ಯಾಕೆ ಮಾಡಕ್ ಹೋಗ್ತೀರಾ ಅದ್ಗೆ? ಅಯ್ಯೋ ಪರವಾಗಿಲ್ಲ ಬಿಡು ವಿಮಲಾ. ಅಲ್ಗೂ ನಿಸರ್ಗನ್ಗೆ ಹೇಳ್ದೆ, ಆಮೇಲೆ ಬಟ್ಟೆ ಒಗ್ಯಕ್ ಹೋಗ್ತಾ ಇದೀನಮ್ಮ, ಬರ್ತೀಯ ನೀನು ಅಂತ. ಬಟ್ಟೆನಾ ನನ್ಗೆ ಒಗ್ಯಕ್ಕೆ ಬರಲ್ಲ, ನನಗ್ ಕಲ್ಸ್ಕೊಟ್ಟೆ ಇಲ್ಲ, ನೀವೇ ಒಕ್ಕೊಡ್ರಿ ಅಂತ ಹೇಳ್ಬಿಟ್ಲು. ಸರಿ ಬಿಡು ಪಾಪ ಹುಡುಗಿ ಅಂತ ನಾನು ಸುಮ್ನಾದೆ. ಬೇಡ ಹೇಳ್ರಿ, ಪಾಪ ನಿಸರ್ಗನ ಕೈಲಿ ಯಾಕೆ ಹೋಗಿಸ್ಬೇಕು? ಏನ್ ಬೇಡ, ಇನ್ನೊಂದ್ 2 ದಿವ್ಸಕ್ಕೆ ಯಾವ್ದಾದ್ರು ಕೆಲ್ಸದವ್ರು ಯಾರಾದ್ರೂ ಸಿಗ್ತಾರೆ ನಾನು ನೋಡ್ತೀನಿ. ನೀವ್ ಈ ಕೆಲ್ಸ ಎಲ್ಲ ಮಾಡ್ಬೇಡಿ ಅದ್ಗೆ.
ಅಮ್ಮ ನಿಸರ್ಗ, ತಿಂಡಿ ತಿಂದಮ್ಮ?
ತಾತ ತಿಂಡಿನಾ? ಇಲ್ಲ ತಾತ.
ಯಾಕಮ್ಮ? ಯಾಕೆ ಇನ್ನ ತಿಂಡಿ ತಿಂದಿಲ್ವಾ ನೀನು? ಅಲ್ಲ, ಮಧ್ಯಾಹ್ನ ಆಗ್ತಾ ಬಂತು, ಇನ್ನ ತಿಂಡಿ ತಿಂದಿಲ್ಲ ಅಂದ್ರೆ ಹೆಂಗ್ ಹೇಳು?
ತಾತ ಇವತ್ತು ಏನು ಏಕಾದಶಿ ಅಂತಲ್ವಾ, ಅದಕ್ಕೆ ಎಲ್ಲರೂ ಉಪವಾಸ ಇರ್ಬೇಕು ಅಂತ ಅಂದ್ರು.
ಅಯ್ಯೋ, ಏನ್ ಏಕಾದಶಿನಮ್ಮ ಇವತ್? ಯಾವ ಏಕಾದಶಿನೂ ಇಲ್ಲ. ಯಾರು ಹೇಳಿದ್ ನಿನ್ಗೆ? ಅಲ್ಲ, ಯಾರು ಉಪವಾಸ ಇರ್ತಾರೆ ಈ ಮನೆಯಲ್ಲಿ? ಎಂತ ಹಬ್ಬ ಹರಿದಿನಗಳಲ್ಲೂ ಈ ಮನೇಲಿ ಯಾರು ಉಪವಾಸ ಇರಲ್ಲಮ್ಮ. ಹೋಗು, ಮೊದಲು ತಿಂಡಿ ಮಾಡೋಗು ನೀನು.
ಏನು ಅಂದ್ರೆ ಅವರು ಆಂಟಿ ಹೇಳಿದ್ದು ಸುಳ್ಳ? ಸರಿ ತಾತ ಆಯ್ತು. ಅರೆ ಇದೇನಿದು, ಏನು ಇಲ್ಲ ಅಡ್ಗೆ ಮನೇಲಿ ಎಲ್ಲ ನೀಟಾಗಿ ತೊಳೆದಿಟ್ಬಿಟ್ಟಿದ್ದಾರೆ, ಊಟನೇ ಇಲ್ವಾ? ಅಪ್ಪ ದೇವ್ರೆ, ನಾನು ಯಾವತ್ತೂ ಟಿಫನ್ ಮಾಡ್ದಂಗೆ ಇದ್ದವಳೆಲ್ಲ, ಹೊಟ್ಟೆ ತುಂಬಾ ಹಸಿತಾ ಇದೆ. ಯಾರನ್ನ ಕೇಳಲಿ, ಏನ್ ಮಾಡ್ಲಿ ನಾನಿವಾಗ? ಒಂಚೂರು ನೀರಾದ್ರೂ ಕುಡಿಯೋಣ. ನಿಸರ್ಗ, ನಿಸರ್ಗ. ಹಾ ಆಂಟಿ ಹೇಳಿ. ಅದು ಏನಿಲ್ಲಮ್ಮ, ಬೆಳಗ್ಗೆ ಸಿದ್ಧಾರ್ಥ ಹೇಳ್ತಾ ಇದ್ದ ಅವನ್ ಬಟ್ಟೆ ಏನೋ ಐರನ್ ಆಗಿಲ್ಲ ಅಂತ. ಸಿದ್ಧಾರ್ಥ ಬಟ್ಟೆ ಎಲ್ಲ ಐರನ್ ಮಾಡ್ಬಿಡಮ್ಮ.
ಏನು ಅವ್ರ ಬಟ್ಟೆ ಐರನ್ ಮಾಡೋದಕ್ಕೆ ನಿಮ್ಗೆ ಹೇಳೋದ್ರ? ಹಾ, ನನಗೇನ್ ಹೇಳಿಲ್ಲಮ್ಮ, ಐರನ್ ಮಾಡಿ ಸಿಕ್ಬಿಡ್ರಿ ಅಂತ ಹೇಳಿ ಹೋದ. ಅಂದ್ರೆ ನೀನೇ ಮಾಡ್ಬೇಕಲ್ವಾ? ನಾನೇ ಮಾಡ್ಬೇಕಾ? ಅಲ್ಲ, ನನಗೇನ್ ಹೇಳಿಲ್ಲ ಅವರು. ಮತ್ತೆ ಗಂಡನ್ ಕೆಲ್ಸ ಎಲ್ಲ ಹೆಂಡತಿನೇ ಮಾಡ್ಬೇಕಲ್ವಮ್ಮ, ಇನ್ಯಾರ್ ಮಾಡ್ತಾರೆ? ಹೌದು, ಅದು ನಿಜಾನೇ. ಸರಿ ಆಂಟಿ, ನೋಡಿ ಎಲ್ಲ ಮಾಡಿಕ್ತೀನಿ. ಹೋಗು ಹೋಗು, ಮಾಡು ಮಾಡು. ಹಿಂಗೆ ನಿನಗೆ ಟಾರ್ಚರ್ ಮಾಡಿ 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 ಮನೆ ಬಿಟ್ಟು ನೀನಾಗಿ ನೀನೇ ಹೋಗ್ಬೇಕು, ಹಂಗ್ ಮಾಡ್ತೀನಿ. ಎಲ್ಲ ಬಟ್ಟೆ ಎಲ್ಲ ಐರನ್ ಮಾಡಿಕ್ಕಿದೆಲ್ಲ ಆಯ್ತು. ಯಾಕೆ ಇಷ್ಟೊಂದು ಸುಸ್ತಾಗ್ತೈತೆ ನನ್ಗೆ? ಅಲ್ಲ, ಇವತ್ತು ನಿಜವಾಗ್ಲೂ ಏನಾದ್ರೂ ಇದೆಯಾ ಉಪವಾಸ ಮಾಡೋ ಹತ್ರ? ಮತ್ ತಾತ ನೋಡಿದ್ರೆ ಏನ್ ಹತ್ರ ಇಲ್ಲ ಅಂತಾರೆ. ಏನೋ ಗೊತ್ತಿಲ್ಲಪ್ಪ. ತಾತನ ಗೊತ್ತಿಲ್ಲ ಅನ್ಸುತ್ತೆ ಪಾಪ. ಯಾಕಂದ್ರೆ ತಾತ ವಯಸ್ಸಾಗಿದೆ ಅಲ್ವಾ, ಹಂಗಾಗಿ ಅವ್ರಿಗೆ ಉಪವಾಸ ಎಲ್ಲ ಇರೋದು ಕೇಳೋದಿಲ್ವೇನೋ. ಇವರು ಹೆಂಗಸ್ರೆಲ್ಲ ಇರ್ತಾರೇನೋ ಮತ್ತೆ. ಯಾಕ್ ಬೇಕು ಸುಮ್ನೆ ನಾನು ಏನಾದ್ರೂ ತಿಂದು ಮತ್ತೆ ಇವ್ರದ್ದು ಉಪವಾಸದ್ದು ವ್ರತ ಎಲ್ಲ ಕೆಟ್ಟೋಗ್ಬಿಡುತ್ತೆ, ಏನು ಬೇಡ. ಶಿಲ್ಪ, ಸಾಕು ಓದಿದ್ದು, ಎತ್ತಿಡು, ಸಂಜೆ ಆಯ್ತು. ನಡಿ ಊಟ ಮಾಡಿ ಮಲ್ಕೊಂಡಿವಂತೆ. ಹಾ ಅಮ್ಮ, ಬರ್ತೀನಿ. ಅಲ್ಲ, ಬೆಳಿಗ್ಗೆ ಹೋದವರು ನಿಸರ್ಗ ಅಕ್ಕ ಏನ್ ಮಾಡ್ತಾ ಇದ್ದಾರೆ? ಬರ್ತೀನಿ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅಂದ್ರು. ಏನ್ ಮಾಡ್ತಾಳೆ? ಅವಳ ರೂಮಲ್ಲಿ ಅವಳು ಹೋಗಿ ಮಲ್ಕೊಂಡಿರ್ತಾಳೆ. ಅಲ್ಲಮ್ಮ, ಏನೋ ಬಟ್ಟೆ ಒಗಿಬೇಕು ಬಾ ಅಂತ ಕರೀತಿದ್ದೆ. ನಾನೇನೋ ಕರ್ದೆ, ಅವಳಿಗೇನೋ ಬಟ್ಟೆ ಒಗ್ಯಕ್ ಬರಲ್ವಂತ ಹೇಳು. ಎಲ್ಲ ನಾನೇ ಒಗ್ದಾಕ್ಬಿಟ್ಟೆ. ಹೌದಾ? ಮತ್ತೆ ಬಾ ಅಂತ ಕರ್ದಲ್ಲಮ್ಮ. ಏ ನಿಂದೊಳ್ಳೆ, ಬಾರೆ ಊಟ ಮಾಡಿ ಮಲ್ಕೊಂಡಿವಂತೆ. ಸರಿ ಆಯ್ತು, ಬರ್ತೀನಿ ನಡಿ. ಮಾಮ ಬಂದ್ರಾ? ಅವನ್ ಇವತ್ತೆಲ್ಲ ಬರ್ತಾನೆ. ಬಂದ್ರೆ ರಾತ್ರಿ ಲೇಟಾಗಿ ಬರ್ತೀನಿ ಅಂತ ಬೆಳಗ್ಗೆನೆ ಹೇಳೋದ್ನಲ್ಲ. ಏನೋ ಜೋಳ ಮುರ್ಸೋರಂತೆ, ಅದು ಏನೋ ಒಳ್ಳೆ ರೇಟ್ ಬಂದೈತೆ, ಅಲ್ಲೇ ಮಾರ್ಕೆಟ್ಗೆ ಹಾಕಿಸ್ಬಿಟ್ಟು ಬಂದ್ಬಿಡ್ತೀನಿ. ಗಾಡಿಯಲ್ಲಿ ಲೋಡ್ ತುಂಬಿಸ್ಕೊಂಡು ಬರ್ತಾರೆ ಕೂಲಿ ಆಳುಗಳು, ನಾನು ಕಾರಲ್ಲಿ ಹೋಗ್ಬಿಟ್ಟು ಅಲ್ಲದೇನೋ ನೋಡ್ಕೊಂಡು ಬರೋದಕ್ಕೆ ಲೇಟ್ ಆಗ್ತದೆ, ನೀವೆಲ್ಲ ತಿಂದು ಮಲ್ಕೊಳ್ಳಿ ಅಂತ ಫೋನ್ ಮಾಡಿದ್ದ ವಿಮಲಂಗೆ. ಹೌದಾ, ಮಾಮ ಲೇಟಾಗಿ ಬರ್ತಾರಂತ? ಸರಿ ಆಯ್ತು ಬಿಡಮ್ಮ. ಊಟ ಆಯ್ತೇನಮ್ಮ ನಿಂದು? ಏನು ಊಟನಾ? ಅಲ್ಲ ಆಂಟಿ, ನೀವ್ ಹೇಳಿದ್ರೆ ಇವತ್ತೇನು ಏಕಾದಶಿ ಉಪವಾಸ ಇರ್ಬೇಕು ದಿನಪೂರ್ತಿ ಅಂತ. ಹಾ, ದಿನಪೂರ್ತಿ ಉಪವಾಸ ಇರ್ಬೇಕು ಅಂದೆ, ಸಾಯಂಕಾಲ ತಿಂದ್ಬಿಟ್ಟು ಮಲ್ಕೋಬೇಕಮ್ಮ. ಅಂದ್ರೆ ನೀನು ಊಟ ಮಾಡ್ಲಿಲ್ವಾ ಹಂಗಾದ್ರೆ? ಇಲ್ಲ ಆಂಟಿ, ತಿನ್ಬಾರ್ದೇನೋ ಅಂತ ಸುಮ್ನೆ ಇದ್ಬಿಟ್ಟೆ ನಾನು. ಅಯ್ಯೋ ಹುಚ್ಚುಡ್ಗಿ, ಅಯ್ಯೋ ಏನ್ ಮಾಡೋದು ಇವಾಗ? ಅದು ಏನಾಯ್ತಂದ್ರೆ, ನೀನು ಊಟ ಮಾಡಿರ್ತೀಯ ಅನ್ಕೊಂಡು ಉಳ್ದಿದ್ದ ಊಟನೆಲ್ಲ ನಾನು ಹೊರಗಡೆ ಯಾರೋ ಬಂದಿದ್ರೆ ಅವ್ರು ಕೊಟ್ಟು ಕಳಿಸ್ಬಿಟ್ನಲ್ಲಮ್ಮ. ಎಲ್ಲ ತೊಳೆದು ಬೇರೆ ಎತ್ತಿಟ್ಬಿಟ್ಟಿದೀನಿ. ಪಾಪ ಹಾಲು ಕೊಡೋಣ ಅಂದ್ರೆ ಹಾಲು ಕೂಡ ಇಲ್ಲಲ್ಲಮ್ಮ. ಹಾಲು ಎಲ್ಲ ಕಡಿಮೆ ಮಾಡ್ಬಿಟ್ಟೆ. ಅಯ್ಯೋ. ಏನ್ ಹೇಳ್ತಾ ಇದ್ದೀರಾ ಆಂಟಿ? ನನ್ಗೆ ಸ್ವಲ್ಪ ಹೊಟ್ಟೆ ತುಂಬಾನೇ ಹಸಿತಾ ಇದೆಯಲ್ಲ ಆಂಟಿ. ಏಕಾದಶಿ ಹಬ್ಬದ ದಿವಸ ಉಪವಾಸ ಇದ್ರೆ ಒಳ್ಳೇದಾಗ್ತದಂತೆ. ಗಂಡನ್ಗೆ ತುಂಬಾ ಒಳ್ಳೇದು. ಅದಕ್ಕೆ ಮತ್ತೆ ಇವತ್ತು ಉಪವಾಸ ಇದೆಯಲ್ಲ, ಏನಾಗಲ್ಲ ಬಿಡು, ಇನ್ನ ತುಂಬಾ ಒಳ್ಳೇದಾಗ್ತದೆ, ಸರಿನಾ? ಮಲ್ಕೊಂಬಿಡು. ಅಲ್ಲ, ಸಿದ್ಧಾರ್ಥ ಅವರು ಬೇರೆ ಇನ್ನ ಬಂದಿಲ್ಲ ಯಾಕೋ. ನನ್ನ ಫೋನಲ್ಲಿ ಡಿಸ್ಪ್ಲೇ ಕೂಡ ಕಾಣಿಸ್ತಾ ಇಲ್ಲ ಆಂಟಿ. ಆ ಫೋನ್ ಕೂಡ ಮಾಡ್ಲಿಲ್ಲ ನಾನು. ಆ ಫೋನ್ ಯಾವ್ದು ಬರ್ತಾ ಇದೆ, ಆದ್ರೆ ರಿಸೀವ್ ಮಾಡಕ್ ಆಗ್ತಾ ಇಲ್ಲ.
ಏನ್ ಪರವಾಗಿಲ್ಲ ಹೇಳು. ಫೋನ್ ಮಾಡಿದ್ದ, ವಿಮ್ಲಂಗ್ ಫೋನ್ ಮಾಡಿದ್ದ. ಮತ್ತೆ ನಿಸರ್ಗನ್ನ ಮಲ್ಕೊಳಕ್ ಹೇಳ್ರಿ, ನಾನು ಲೇಟಾಗಿ ಬರ್ತೀನಿ ಅಂತ ಹೇಳ್ದ. ಹೌದಾ? ಮತ್ತೆ ನನ್ನ ಕರೆಯೋದಲ್ವಾ ಆಂಟಿ? ನಾನು ಅವ್ರ ಹತ್ರ ಮಾತಾಡ್ಬೇಕಾಗಿತ್ತು. ಹೇಳಿದ್ ಬೇಡಮ್ಮ, ನಿಸರ್ಗ ಮಲ್ಕೊಂತಾಳೆ ಬಿಡಪ್ಪ, ನೀನ್ ಬಾ ಅಂತ ಹೇಳಿದೀವಿ. ಬರ್ತಾನೆ ಹೇಳು, ಇನ್ನೊಂದ್ ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತಾನೆ. ನಡಿ ವಿಮ್ಲ, ಊಟ ಮಾಡೋಣ ನಾವೆಲ್ಲ. ಅಯ್ಯೋ ಅದ್ಗೆ ನಿಸರ್ಗನ ಕರೆದು ಬಿಟ್ಟು ಬರ್ತೀನಿ ರೀ ಒಂದ್ ನಿಮಿಷ. ಏನ್ ಬೇಡ ಬೇಡ, ಹುಡ್ಗಿ ತಿಂದು ಊಟ ಆಯ್ತು ಹುಡ್ಗಿದು.
ಊಟ ಆಯ್ತು? ಅದ್ಯಾವಾಗ ತಿಂದ್ಲಮ್ಮ? ನಾನು ಇಲ್ಲೇ ಕೂತಿದ್ದೀನಿ.
ಏನೋ ಹೊಟ್ಟೆ ಹಸಿತೈತೆ ಅಂದ್ಲು. ಸರಿ ನಮ್ಮ ಆಯ್ತು ಅಂತ ಹೇಳ್ಬಿಟ್ಟು ಊಟ ಬಡಿಸ್ಕೊಂಡು ಹೋಗಿ ತಿಂದ್ಲು. ತಿಂದ್ಲಾ? ಇಷ್ಟು ಬೇಗ ತಿಂದ್ಲಾ? ಹಾ, ಅವಳ್ದು ಊಟ ಆಯ್ತು ಹೇಳ್ರಿ. ನಡೀರಿ, ನಾವೆಲ್ಲ ಊಟ ಮಾಡಿ ಮಲ್ಕೊಳ್ಳೋಣ.
ಅಮ್ಮ ಅಮ್ಮ.
ಓ, ಸಿದ್ಧಾರ್ಥ ಬಂದ ಅನ್ಸುತ್ತೆ. ಸರಿ ನಡಿಯಮ್ಮ, ಎಲ್ಲರೂ ಊಟ ಮಾಡೋಣ. ಸಿದ್ಧಾರ್ಥ, ಒಳ್ಳೆ ಟೈಮಿಗೆ ಬಂದೆ, ನಡಿಯಪ್ಪ ಊಟ ಮಾಡೋಣ.
ನನ್ಗೆ ಊಟ ಬೇಡಮ್ಮ. ನಾನು ಅಲ್ಲಿ ತಿನ್ಕೊಂಡ್ ಬಂದೆ, ಫ್ರೆಂಡ್ ಸಿಕ್ಕಿದ್ದ. ಸರಿ ಆಯ್ತು, ಅಪರೂಪಕ್ಕೆ ಸಿಕ್ಕಿದ್ಯಾ ಬಾರಪ್ಪ ಅಂತ ಹೇಳಿ ಒಂಚೂರು ಅಲ್ಲೇ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡ್ಕೊಂಡ್ ಬಂದ್ಬಿಟ್ಟೆ ನಾನು.
ಹೌದಾ? ಸರಿ ಆಯ್ತು. ನಡೀರಿ ಅದಕ್ಕೆ, ನಾವೆಲ್ಲ ಊಟ ಮಾಡೋಣ.
ನಿಸರ್ಗ ಎಲ್ಲಿ? ಆಯ್ತಾ ನಿಸರ್ಗಂದು ಊಟ? ನಿಸರ್ಗ, ನಿಸರ್ಗ.
ಒಳಗಡೆ ಇದ್ದಾಳಪ್ಪ. ಒಳಗಿದ್ದಾಳೆ, ಹೋಗು.
ನಿಸರ್ಗ.
ಹಾ ರೀ, ಬಂದ್ರ ನೀವು?
ಬಂದ್ಬಿಟ್ಟೆ ಚಿನ್ನ. ಬೆಳಗ್ಗೆಯಿಂದ ನಿನ್ ಜೊತೆನೇ ಇರಕ್ಕಾಗ್ಲಿಲ್ಲ ಬಂಗಾರಿ. ಊಟ ಮಾಡ್ದ ಚಿನ್ನು?
ಊಟನಾ? ಊಟ ಅದು ಬೆಳಗ್ಗೆಯಿಂದ.
ಏ ನಿಸರ್ಗ ಬಂಗಾರಿ, ಏನಾಯ್ತು ನಿನ್ಗೆ? ನಿಸರ್ಗ, ನಿಸರ್ಗ, ಏ ಬಂಗಾರಿ ಎದ್ದೋಳೆ, ಕಣ್ಬಿಡು, ಏನಾಯ್ತು ನಿನ್ಗೆ? ನೀರು ಒಂಚೂರು ನೀರು ಚುಮ್ಕಿಸಿದ್ರೆ ಸರೋಗ್ಬೋದು. ನಿಸರ್ಗ, ನಿಸರ್ಗ ಎದ್ದೋಳೆ, ಏ ಬಂಗಾರಿ, ಏ ಚಿನ್ನ, ಯಾಕೆ ಹಿಂಗ್ ಬಿದ್ದೋದೆ? ಏನಾಯ್ತು?
ಅಮ್ಮ ಮಾಡ್ತೀನಿ, ನಾನೆಲ್ಲ ಕೆಲಸ ಮಾಡ್ತೀನಿ, ಒಳ್ಳೆ ಸೊಸೆ ಅನ್ನಿಸ್ಕೋತೀನಿ ಈ ಮನೆಗೆ. ಅಮ್ಮ, ನಾನು ಒಳ್ಳೆ ಸೊಸೆ ಆಗ್ತೀನಮ್ಮ.
ಅಮ್ಮ, ಅಮ್ಮ, ಅಮ್ಮ.
ಅಯ್ಯೋ, ಏನಾಯ್ತಪ್ಪ? ಯಾಕೆ ಹಂಗ್ ಕೂತ್ಕೊಂಡೆ?
ಅಮ್ಮ ಏನಾಯ್ತು ಗೊತ್ತಿಲ್ಲ, ನಿಸರ್ಗ ಬಿದ್ದುಬಿಟ್ಲು. ನೋಡ್ಬಾರಮ್ಮ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ನಿಸರ್ಗ ಮಗಳೇ, ಎದ್ದೋಳಮ್ಮ, ಯಾಕೆ ಏನಾಯ್ತು?
ಏನು ಗೊತ್ತಿಲ್ಲ ಅಮ್ಮ, ಕಣ್ಣೇ ಬಿಡ್ತಾ ಇಲ್ಲ. ಯಾಕೋ ನನಗೆ ತುಂಬಾ ಗಾಬರಿ ಆಗ್ತಾ ಇದೆ. ಏನಾಯ್ತಮ್ಮ ನಿಸರ್ಗನ್ಗೆ?
ಏ ಏನಿಲ್ಲಪ್ಪ, ಒಂಚೂರು ನೀರ್ ಚುಮ್ಕಿಸು.
ಅಯ್ಯೋ ಎಲ್ಲ ಮಾಡ್ದೆ ಅಮ್ಮ, ಅವಳು ಏನೋ ಒಂಥರ ಕನ್ವರ್ಸ್ತಾ ಇದ್ದಾಳೆ, ಅವಳು ಕಣ್ಣೇ ಬಿಡ್ತಾ ಇಲ್ಲ.
ಯಾವ್ದಕ್ಕೂ ಕಾರ್ತಿಕ್ಗೆ ಫೋನ್ ಮಾಡಪ್ಪ, ಒಂದ್ಸಲ ಬಂದು ಚೆಕ್ ಮಾಡಿ ಹೋಗ್ಲಿ.
ಆ ಅಮ್ಮ, ಇವಾಗೆ ಮಾಡ್ತೀನಿ.
ಅಲ್ಲ ಏನಾಯ್ತು ಈ ಹುಡುಗಿಗೆ? ಇದಕ್ಕಿದ್ದಂಗೆ ಈ ತರ ಬಿದ್ದೋಗಿದ್ದಾಳೆ. ಅಮ್ಮ ನಿಸರ್ಗ ಎದ್ದೋಳಮ್ಮ, ಕಣ್ಬಿಡು, ಇಲ್ಲಿ ನೋಡು.
ಕಾರ್ತಿಕ್ಕು ಬರ್ತಿದ್ದಾನೆ, ಇಲ್ಲೇ ಹತ್ರದಲ್ಲಲ್ವಾ, ಒಂದು 2 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳ್ದ. ಏನಾಯ್ತು? ಹಾ ಸಿದ್ಧಾರ್ಥು, ಬಾ ಕಾರ್ತಿಕ್, ಸ್ವಲ್ಪ ಬೇಗ ಬಾ. ಏನೋ ಗೊತ್ತಿಲ್ಲ, ಅವಳು ಕಣ್ಣೇ ಬಿಡ್ತಾ ಇಲ್ಲ, ಬೇಗ ಬಾ ಕಾರ್ತಿಕ್. Don't worry, ನೋಡ್ತೀನಲ್ಲ ನಾನು ಏನಾಯ್ತು ಅಂತ ಚೆಕ್ ಮಾಡಿ ಹೇಳ್ತೀನಲ್ಲ. ಬೆಳಗ್ಗೆಯಿಂದ ಏನ್ ಊಟ ಮಾಡಿದ್ರು ಇವರು?
ಬೆಳಗ್ಗೆಯಿಂದ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಊಟ ಮಾಡಿರ್ತಾಳೆ. ಆಗ್ಲೇ ಸ್ವಲ್ಪ ಹೊತ್ತಾಯ್ತಂತೆ ಊಟ ಮಾಡಿ. ನನಗೆ ನಮ್ಮ ಅತ್ತಿಗೆ ಅವ್ರು ಹೇಳಿದ್ರು.
ಹೌದಾ ಅಮ್ಮ? ನನಗೇನೋ ಆ ಥರ ಕಾಣಿಸ್ತಾ ಇಲ್ಲ ಅಮ್ಮ. ಇವರು ತುಂಬಾ ಸುಸ್ತಾಗಿ ಬಿದ್ದೋಗಿದ್ದಾರೆ, ಮತ್ತೆ ಡಿಹೈಡ್ರೇಟ್ ಆಗಿದೆ ಬಾಡಿ. ನೀರು ಕೂಡ ಜಾಸ್ತಿ ಕುಡ್ದಿಲ್ಲ ಇವರು. ಮತ್ತೆ ಇದು ಊಟದ ಪ್ರಾಬ್ಲಮ್ ಆಗಿ, ಅಂದ್ರೆ ಊಟ ಸೇರಿಲ್ಲ ಇವ್ರ ಬಾಡಿಯಲ್ಲಿ, ಅದಕ್ಕೆ ಇಷ್ಟೆಲ್ಲ ನಿಶಕ್ತಿ ಬಂದು ಬಿದ್ದೋಗಿರೋದು ಅವರು. ಏನೋ ಹೇಳ್ತಾ ಇದೀಯ ನೀನು? ಅಲ್ಲ, ನಿಸರ್ಗ ಊಟ ಮಾಡ್ದಂಗೆ ಬಿದ್ದೋದ್ಲಾ ಅಂದ್ರೆ ಏನ್ ಹೇಳ್ತಾ ಇದೀಯಾ? ಏನ್ ಪರವಾಗಿಲ್ಲ, ಒಂದ್ 5 ನಿಮಿಷದಲ್ಲಿ ಸ್ವಲ್ಪ ಪ್ರಜ್ಞೆ ಬರುತ್ತೆ. ಎಬ್ಬಿಸಿ ಕೂರ್ಸಿ ಮಾತಾಡ್ಸಿದ್ರೆ ಆಯ್ತು ಇರು. ನಿಸರ್ಗ, ನಿಸರ್ಗ, ಎದ್ದೋಳು ನಿಸರ್ಗ, ಕಣ್ಬಿಡು.
ಅಮ್ಮ, ತುಂಬಾ ಹೊಟ್ಟೆ ಹಸಿತಿದೆ, ಏನಾದ್ರೂ ತಿನ್ಬೇಕನ್ನಿಸ್ತಿದೆ ನನ್ಗೆ.
ನಿಸರ್ಗ, ಎದ್ದೋಳು ನಿಸರ್ಗ. ನಿಸರ್ಗ, ಏನಾಯ್ತು ನಿನ್ಗೆ? ಯಾಕೆ ಹಂಗ್ ಬಿದ್ಬಿಟ್ಟೆ?
ಯಾಕಮ್ಮ ಹೋದ್ ನಿಸರ್ಗ, ಊಟ ಮಾಡ್ಲಿಲ್ವಾ ನೀನು? ಯಾಕೆ ಡಾಕ್ಟ್ರು ಇವಳಿಗೆ ನಿಶಕ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ? ಅಲ್ಲ, ನೀನು ಯಾಕೆ ಊಟ ಮಾಡ್ಲಿಲ್ಲ ಮಗಳೇ? ಅಮ್ಮ, ಅದು ಇವತ್ತು ಏನು ಏಕಾದಶಿ ಅಂತಲ್ವಾ, ಅದಕ್ಕೆ ಉಪವಾಸ ಇರು ಅಂತ ಹೇಳಿದ್ರು. ನಾನು ಒಳ್ಳೇದಾಗುತ್ತಲ್ಲ ಅಂತ ಏನು ತಿನ್ಲಿಲ್ಲ ಅಮ್ಮ.
ಏನು, ನೀನು ಬೆಳಗ್ಗೆಯಿಂದ ಏನು ತಿಂದಿಲ್ವಾ? ಏನ್ ಹೇಳ್ತಾ ಇದೀಯ ನಿಸರ್ಗ? ಅಮ್ಮ, ಏನಮ್ಮ ಇದು? ಅಲ್ಲ, ಒಬ್ಬ ಮನುಷ್ಯನ ದಿನಪೂರ್ತಿ ಉಪವಾಸ ಕೆಡುವುದು ಅಂದ್ರೆ ಸುಮ್ನೆನಾ? ಅಲ್ಲಮ್ಮ, ನಿನ್ ಕೂಡ ಗೊತ್ತಾಗಲ್ವೇನಮ್ಮ? ಅಲ್ಲ, ಯಾವಾಗ ಯಾವಾಗ ನೀನು ಈ ಉಪವಾಸ ಎಲ್ಲ ಶುರು ಮಾಡಿದ್ಯಾ?
ಇಲ್ಲ ಕಣೋ, ನಾನೇನು ಹೇಳಿಲ್ಲ ಅವಳಿಗೆ.
ನಿಸರ್ಗ, ಏನಾಯ್ತು? ಸರಿಯಾಗಿ ಬಿಡಿಸೇಳು ಸ್ವಲ್ಪ.
ಅದು ರೀ, ಬೆಳಗ್ಗೆ ಆಂಟಿ ಬಂದು ಕರೆದ್ರು. ಅಲ್ಲ, ಏನಾಯ್ತು? ಯಾಕೆ ಎಲ್ಲ ಹಿಂಗ್ ಸೇರ್ಕೊಂಡಿದ್ದೀರಾ ರೂಮಲ್ಲಿ? ಇದ್ಯಾಕೆ ನಿಸರ್ಗ ಹಿಂಗ್ ಕೂತವಳೆ? ಏನಾಯ್ತು ನಿಸರ್ಗ? ಅಲ್ಲ, ಅದಕ್ಕೆ ಬೆಳಗ್ಗೆಯಿಂದ ನಿಸರ್ಗ ಏನು ಊಟನೇ ಮಾಡಿಲ್ವಾ? ಅಲ್ಲ, ನೀವೇ ಹೇಳಿದ್ರಿ ಊಟ ಮಾಡಿ ಹೋಗಿ ಮಲ್ಕೊಂಡ್ಲು ಅಂತ. ಅಂದ್ರೆ ನಿಸರ್ಗ.
ಅಲ್ಲ ಕಣೆ ನಿಸರ್ಗ, ಅಲ್ಲ ನಿಂಗೆ ಏನಾದ್ರೂ ಬುದ್ಧಿ ಇದೆಯಾ? ಇವಾಗನು ವ್ರತ ಆಚರಣೆ ಅಂತ ಯಾರು ಉಪವಾಸ ಮಾಡಲ್ಲಮ್ಮ. ಅಲ್ಲ, ಉಪವಾಸ ಮಾಡ್ತಾರೆ, ಆದ್ರೆ ಏನು ದಿನ ಪೂರ್ತಿ ಇರ್ತಾರ? ಅದು ಬಾಡಿ ಕೂಡ ಡಿಹೈಡ್ರೇಟ್ ಆಗೋ ತರ. ಅಂದ್ರೆ ನೀನ್ ನೀರು ಸಹ ಸರಿಯಾಗಿ ಕುಡ್ದಿಲ್ಲ ಅಂತ ಆಯ್ತು. ಬಾ, ಫಸ್ಟ್ ಹಾಸ್ಪಿಟಲ್ಗೆ ಹೋಗೋಣ ಬಾ. ಏ, ಅದ್ರ ಅವಶ್ಯಕತೆ ಏನಿಲ್ಲ ಬಿಡು ಸಿದ್ಧಾರ್ಥ. ಹಾಸ್ಪಿಟಲ್ ಅವಶ್ಯಕತೆ ಇಲ್ಲ. ಅವ್ರಿಗೆ ಒಂಚೂರು ನೀರು ಕುಡಿಸಿ, ಒಂಚೂರು ಊಟ ಕೊಡಿ, ಎಲ್ಲ ಸರೋಗುತ್ತೆ. ಬೇರೆ ಏನು ಮೆಡಿಸಿನ್ ಅದು ಅವಶ್ಯಕತೆನೇ ಇಲ್ಲ. Oh my god, thank you Karthik.
ನಾನು ಒಂಚೂರು ಊಟ ಹಾಕೋ ಬರ್ತೀನಿರಪ್ಪ.
Okay, take care Nisarga ಅವರೇ. ಹುಷಾರು. ಈ ತರ ಮೂಢನಂಬಿಕೆಗಳೆಲ್ಲ ಜಾಸ್ತಿ ಅಳವಡಿಸ್ಕೊಳಕ್ ಹೋಗ್ಬೇಡ್ರಿ. ಉಪವಾಸ ಇರ್ಬೇಕು, ಅದು ನಮ್ಮ ಬಾಡಿಗೆ ಒಳ್ಳೇದೇ, ಆದ್ರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. Okay, take care. ಅಲ್ಲ ಕಣೆ ಬಂಗಾರಿ, ಅಲ್ಲ ನಿಂಗಷ್ಟು ಗೊತ್ತಾಗಲ್ವಾ? ನೋಡಿ ಹೆಂಗ್ ಮಾಡಿದ್ಯಾ ನೀನು. ಊಟ ಮಾಡ್ಬೇಕಲ್ವಾ ಟೈಮ್ ಟು ಟೈಮು. ಆಕ್ಚುಲಿ ನನಗೆ ಬೆಳಿಗ್ಗೆ ಬೇಗ ಕಾಲ್ ಬಂತು. ಮತ್ತೆ ನಿನ್ಗೆ ಹೇಳೋಕ್ ಕೂಡ ಟೈಮ್ ಆಗ್ಲಿಲ್ಲ, ಯಾಕಂದ್ರೆ ನೀನ್ ಇನ್ನ ಮಲಗಿದ್ದಲ್ವಾ. ಸೊ ಯಾಕೆ ನಿನ್ನ ಡಿಸ್ಟರ್ಬ್ ಮಾಡೋದು ಅಂತ ನಾನು ಹಂಗೆ ಎದ್ದು ಹೊರಟು ಬಿಟ್ಟೆ.
ಅಲ್ಲ, ನಿಮ್ದೇನ್ ತಪ್ಪಿಲ್ಲ ಬಿಡಿ. ಅದು
ಸರಿ ಆಯ್ತು, ಊಟ ಮಾಡು. ಓಕೆ. ಅಲ್ಲ, ಯಾಕಿದು ಕೈಯೆಲ್ಲ ಹಿಂಗೆ ರಫ್ ರಫ್ ಆಗಿದೆ, ಏನಾಯ್ತು?
ಅದು ಸ್ವಲ್ಪ ಅತ್ತೆದು ಬಟ್ಟೆ ಇತ್ತು, ಅದು ಒಗೆದಾಕದ್ನಲ್ಲ, ಹಂಗಾಗಿ ಅದು ಸೋಪು ಯೂಸ್ ಮಾಡಿ ರೂಢಿ ಇರ್ಲಿಲ್ಲ, ಹಂಗಾಗಿ ಕೈಯಲ್ಲಿ ಈ ತರ ಚಿಕ್ಕ ಚಿಕ್ಕದಾಗಿ ಚರ್ಮ ಎಲ್ಲ ಎದ್ದು ಬಿಟ್ಟಿದೆ.
ಅಲ್ಲ, ಬಟ್ಟೆ ನೀನ್ ಹೋಗ್ದಾ? ಶಿಟ್. ಅಲ್ಲ, ನೀನ್ ಯಾಕೆ ಒಗ್ಯಕ್ ಹೋದೆ? ಅಲ್ಲ, ನಿನ್ಗೇನ್ ಬುದ್ಧಿ ಇದೆಯಾ ಇಲ್ವಾ? ಮನೆಯಲ್ಲಿ ಇಬ್ರು ಮೂರ್ ಜನ ಕೆಲಸದವ್ರು ಇಟ್ಕೊಂಡು ನೀನ್ ಬಟ್ಟೆ ಒಗ್ದ ಯಾಕೆ? ಅಲ್ಲ, ಯಾರು ಹೇಳಿದ್ರು ನಿಂಗ್ ಬಟ್ಟೆ ಒಗೆಯೋದಿಕ್ಕೆ?
ಅದೇ ಅವರು ಪದ್ಮ ಆಂಟಿ.
ಏನು, ಪದ್ಮ ಅತ್ತೆನಾ? ಒಂದ್ ನಿಮಿಷ ಇರು. ಪದ್ಮತ್ತೆ, ಪದ್ಮತ್ತೆ.
ಯಾಕಪ್ಪ ಅಂಕು ಕಂಡೆ, ಯಾಕೆ, ಏನಾಯ್ತು?
ಅತ್ತೆ, ನಾನ್ ನಿಮಗ್ ಮೊದ್ಲೇ ಹೇಳಿದ್ದೀನಿ ಅಲ್ಲ, ನೀವು ನಿಮ್ ಕೆಲ್ಸ ಎಷ್ಟಿದ್ರೆ ಅಷ್ಟ್ ನೋಡ್ಕೊಳ್ಳಿ. ಅಲ್ಲ, ನೀವು ನಿಸರ್ಗನ ಕೈಯಲ್ಲಿ ಯಾಕೆ ಬಟ್ಟೆ ಒಗ್ಸಿದ್ರಿ? ಅಲ್ಲ, ನಮ್ಮ ಮನೇಲಿ ಇರೋರು ಕೆಲಸದವರೆಲ್ಲ ಏನಾದ್ರು ಅಂದ್ರೆ ನಿಸರ್ಗ ಕೂಡ ಬಟ್ಟೆ ಒಗೆಯೋ ತರ. ಅಲ್ಲ, ನಿಮ್ಗೆ ಹೆಂಗಾದ್ರೂ ಮನಸ್ಸು ಬರುತ್ತೆ ಅತ್ತೆ ಅವಳ ಕೈಯಲ್ಲಿ ಬಟ್ಟೆ ಒಗ್ಗಿಸ್ಬೇಕು ಅಂತ? ಅಲ್ಲ, ಅಷ್ಟು ಬಟ್ಟೆ ಇದ್ರೆ ಯಾರಿಗಾದ್ರೂ ಕೆಲಸದವ್ರಿಗೆ ಹೇಳ್ಬೋದಿತ್ತಲ್ವಾ?
ಅಯ್ಯೋ, ಏನ್ ಬಟ್ಟೆ ಏನ್ ಜಾಸ್ತಿ ಇರ್ಲಿಲ್ಲಪ್ಪ, ಎರಡೇ ಸೀರೆ ಇದ್ದಿದ್ದು. ಯಾಕಮ್ಮ ನಿಸರ್ಗ, ಏನ್ ಹೇಳ್ದೆ ನೀನು?
ಅವಳೇನ್ ಹೇಳ್ತಾಳೆ? ಅವಳೇನು ಹೇಳೋದಿಲ್ಲ. ಹಿಂಗೆ ಬಾಯಿ ಮುಚ್ಕೊಂಡಿರ್ತಾಳೆ, ನೀವ್ ಹೇಳಿದ ಕೆಲ್ಸ ಎಲ್ಲ ಮಾಡ್ತಾ ಇರ್ತಾಳೆ ಮನೆ ಕೆಲಸದವಳ ತರ. ಅಲ್ಲ, ನನ್ಗೊಂದ್ ಅರ್ಥ ಆಗ್ತಾ ಇಲ್ಲ, ನಿಸರ್ಗ ಈ ಮನೆ ಕೆಲಸದವಳ ಇಲ್ಲ ಅಂತಂದ್ರೆ ಮನೆ ಸೊಸೆನಾ? ಅಲ್ಲ, ಯಾಕೆ ನೀವು ಈ ತರ ಇನ್ವಾಲ್ವ್ ಆಗ್ತಾ ಇದ್ದೀರಾ ನಮ್ ವಿಚಾರದಲ್ಲಿ?
ಸಿದ್ಧಾರ್ಥ, ಏನಪ್ಪ ನೀನು? ಅಲ್ಲ, ಎಷ್ಟಾದ್ರೂ ಮಾತಾಡ್ಬಾರ್ದಲ್ವಾ? ಅಲ್ಲ, ಏನ್ ಇಷ್ಟೊಂದು ಮಾತಾಡ್ತೀಯ ನೀನು? ಏನಾಯ್ತು ಅದಕ್ಕೆ ಯಾಕೆ ಅಳ್ತಾ ಇದ್ದೀರಾ ನೀವು? ವಿಮಲಾ, ನಾನು ನಾಳೆನೇ ಓಡ್ತಾ ಇದ್ದೀನಿ, ನಾನು ಇಲ್ಲಿರಲ್ಲಮ್ಮ. ಎಲ್ಲಿ ನಮಗ್ ಬೆಲೆ ಇರಲ್ವೋ ಅಲ್ಲಿ ಇರಬಾರ್ದು ಅಷ್ಟೇ. ನಾನು ಓಡ್ತಾ ಇದ್ದೀನಿ. ಸಿದ್ಧಾರ್ಥ, ಮೊದ್ಲೇ ಹೇಳಿದೀನಿ ನಿನ್ಗೆ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇರ್ಲಿ ಅಂತ.
ಅಮ್ಮ, ಮನೆಯಲ್ಲಿರೋ ಕೆಲಸದವರೆಲ್ಲ ಏನಾದ್ರು?
ಏನೋ ಎಮರ್ಜೆನ್ಸಿ ಕೆಲ್ಸದ ಮೇಲೆ ಹೋಗಿದಾರಪ್ಪ, ಏನೋ ಒಂದೆರಡು ದಿವಸ ಮನೆ ಕೆಲಸದವ್ರಿಲ್ಲ, ಅದಕ್ಕೆ ನೀನು ನಿಮ್ಮ ಅತ್ತೆ ಮೇಲೆ ಕೂಗಾಡ್ತೀಯಾ? ಜಾಸ್ತಿ ಆಯ್ತು ಸಿದ್ಧಾರ್ಥ ನಿಂದು. ನಿಸರ್ಗ, ಎದ್ ಬಾ, ಎದ್ ಬಂದು ಊಟ ಮಾಡಿ ಮಲ್ಕೊ ನಡಿ.
ಸಾರಿ ಕಣೆ. ಒಂದ್ ದಿವ್ಸ ನಾನ್ ಮನೇಲಿಲ್ಲ ಅಂತಂದ್ರೆ, ಅಲ್ಲ, ನಿನ್ ಪರಿಸ್ಥಿತಿ ನೋಡು. I'm really sorry ನಿಸರ್ಗ. ನನ್ಗೊಂದು ಅರ್ಥ ಆಗ್ತಾ ಇಲ್ಲ ಏನ್ ನಡೀತಾ ಇದೆ ಈ ಮನೇಲಿ ಅಂತ.
ರೀ, ನನ್ನಿಂದ ನೀವು ಮತ್ತೆ ಅತ್ತೆ ಜಗಳ ಆಡ್ಬೇಡ್ರಿ ಪ್ಲೀಸ್ ರೀ, ನನ್ಗೊಂಥರ ಆಗುತ್ರಿ ಪ್ಲೀಸ್. ಇವಾಗ ನಮ್ಮನೆ ಕೆಲಸ ನಾವೇ ಮಾಡ್ಕೋಬೇಕಲ್ವಾ? ಮತ್ತೆ ಯಾರ್ದು ಮೇಲೆ ಡಿಪೆಂಡ್ ಯಾಕೆ ಆಗ್ಬೇಕು ನಾವು ಹೇಳಿ?
ಇದೆಲ್ಲದಕ್ಕೂ ಕಾರಣ ನಮ್ಮ ಅತ್ತೆನೆ. ನನ್ಗೆಲ್ಲ ಅರ್ಥ ಆಗ್ತಾ ಇದೆ ಇವಾಗ. ಏನಾದ್ರೂ ಮಾಡಿ ಫಸ್ಟ್ ಅವ್ರನ್ನ ಕಳಿಸ್ಬೇಕು ಊರಿಗೆ. ಫಸ್ಟ್ ನಾನು ನಮ್ಮ ಮಾಮಂಗ್ ಫೋನ್ ಮಾಡ್ತೀನಿ, ಅತ್ತೆನ ಕರ್ಸ್ಕೊಳೋದಕ್ಕೆ ಹೇಳ್ಬಿಡ್ತೀನಿ. ನಿಸರ್ಗ, I promise you, ಈ ತರ ಇನ್ಯಾವತ್ತೂ ಆಗೋದಿಲ್ಲ. ಓಕೆ? Don't worry.
ಪರವಾಗಿಲ್ಲ ಸಿದ್ಧಾರ್ಥ್, ಅಲ್ಲ ಎಂತೆಂತ ಕಷ್ಟನೋ ಬರುತ್ತಂತೆ, ಅದ್ರಲ್ಲಿ ಇದ್ಯಾವ ಕಷ್ಟ ಬಿಡಿ. ಅಲ್ಲ ಮತ್ತೆ ನೀವು ಮನೆಯವ್ರನ್ನ ಯಾರನ್ನೂ ಬೈಬೇಡಿ ಪ್ಲೀಸ್.
ನಮ್ ಸೇಫ್ಟಿನೂ ನಾವು ನೋಡ್ಕೋಬೇಕು ಚಿನ್ನ. ಎಲ್ಲಾದ್ರ ಬಗ್ಗೆನೂ ಯೋಚನೆ ಮಾಡ್ಬೇಕು ನಿಜ, ಆದ್ರೆ ನಮ್ ಸೇಫ್ಟಿನೂ ನಾವು ನೋಡ್ಕೋಬೇಕಲ್ವಾ? ಮತ್ತೆ ನಿಂಗೆ ಹುಷಾರಿಲ್ದಂಗಾದ್ರೆ ಹೆಂಗ್ ಹೇಳು ಅಲ್ವಾ? Take care. Okay, ಊಟ ತಗೊಂಬರ್ತೀನಿ. ಊಟ ಮಾಡಿ ಮಲ್ಕೊಂಡಿವಂತೆ. ಓಕೆ, ನಾನು ನಿಂಗೆ ಏನ್ ಡಿಸ್ಟರ್ಬ್ ಮಾಡಲ್ಲ. ಓಕೆ.